Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಿ ಎಂದು ಭಾವಿಸ್ತಾ ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಇದು ನನ್ನ ವ್ಲಾಗಲ್ಲಿ ಇದು ಸೆಕೆಂಡ್ನೇ ವಿಡಿಯೋ. ಫಸ್ಟ್ನೇ ವಿಡಿಯೋ ಬಂದು ನನ್ನ ಇಂಟ್ರೊಡಕ್ಷನ್ ವಿಡಿಯೋ ಹಾಕಿದ್ದೆ. ಅದರಲ್ಲಿ ಒಂದು 500 ವ್ಯೂಸ್ ಹೋಗಿದೆ. ಬಟ್ ಯಾರೂ ಸಬ್ಸ್ಕ್ರೈಬೇ ಆಗ್ತಾಯಿಲ್ಲ. ಹಂಗೆ ನೋಡಿ ನೋಡಿ ಹೋಗ್ತಿದ್ದಾರೆ, ಯಾರೂ ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಮತ್ತು ಊರಿಗೆ ಹೋಗಿದ್ದೆ ಫ್ರೆಂಡ್ಸ್. ನಾನು ಊರಿಗೆ ಹೋಗಿ ಇವತ್ತು ಬಂದೆ, 3 ಓ ಕ್ಲಾಕ್ಗೆ ಬಂದೆ. ಅದು ತುಂಬ ಹೆಡ್ಡೇಕ್ ಆಗಿಬಿಟ್ಟಿತ್ತು, ತುಂಬ ಅಂದರೆ ತುಂಬಾ ಹೆಡ್ಡೇಕ್ ಆಗಿಬಿಟ್ಟಿತ್ತು. ಬಸ್ಸಲ್ಲಿ ಬಂದ್ನಲ್ವಾ, ಅದಕ್ಕೆ ಸ್ವಲ್ಪ ಹೊತ್ತು ಬಂದು ಆಮೇಲೆ ತುಂಬ ಹೊಟ್ಟೆ ಹಶ್ವಾಗ್ತಿತ್ತು. ಹೋಟೆಲ್ಗೆ ಹೋಗಿ ಎಗ್ ಫ್ರೈಡ್ ರೈಸ್ ತೊಗೊಬಂದು ತಿಂದು, ನಾನು ನನ್ನ ಪಾಪು ಇಬ್ಬರು ತಿಂದು ಸ್ವಲ್ಪ ಹೊತ್ತು ಕೆಳಗಡೆ ಮನೆಯವ್ರ ಹತ್ರ ಹೋಗಿ ಮಾತಾಡ್ಕೊಂಡು ಬಂದ್ವಿ. ಅವರು ಕೇಳ್ತಾಯಿದ್ರು, ಎಲ್ಲಿ ವಿನುತಾ ಒಂದೇ ವಿಡಿಯೋ ಹಾಕಿದ್ಯಾ, ಮತ್ತೆ ವಿಡಿಯೋನೇ ಹಾಕಿಲ್ಲ ಅಂತ. ಬರುತ್ತೆ ಅಕ್ಕ, ಇವತ್ತು ಮಾಡ್ತೀನಿ ಅಂತ ಹೇಳ್ತಿದ್ದೆ. ಹೇಳಿ ಮತ್ತೆ ಬಂದು ಪಾತ್ರೆ ತೊಳಿತಾ ಇದ್ದೀನಿ. ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ಮಾಡಿ ಎದ್ದು ಪಾತ್ರೆ ತೊಳಿತಾ ಇದ್ದೀನಿ. ಪಾತ್ರೆ ಎಲ್ಲ ತೊಳೆದು ಸೆಲ್ಫೆಲ್ಲ ಗಲೀಜು ಮಾಡಿ ಇಟ್ಬಿಟ್ಟಿದ್ರು ನಮ್ಮ ಯಜಮಾನ್ರು. ನಾನು ಊರಿಗೆ ಹೋಗಿದ್ದಾಗ ಚಿಕನೆಲ್ಲ ತಂದು ಮಾಡಿ ತಿಂದು ಪಾಪ ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದು ಇಟ್ಟಿದ್ದರು. ಬಟ್ ಒಂದು 3-4 ಡೇಸ್ ಆಗಿತ್ತಲ್ವಾ, ನಾನು ಮತ್ತೆ ಪಾತ್ರೆ ಎಲ್ಲ ತೊಳೆದು ಸೆಲ್ಫೆಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡಿ ಇದು ಮಾಡಿ ಅಷ್ಟರಲ್ಲಿ ತುಂಬಾ ಟೈಮ್ ಆಗೋಯಿತು. ಇವಾಗ ಪಾತ್ರೆ ತೊಳಿತಾ ಇದ್ದೀನಿ. ಆ ಪಾತ್ರೆ ಬಂದು ಲಾಸ್ಟಲ್ಲಿ ತೊಳೆದಿದ್ದ ಪಾತ್ರೆ ಬಂದು ಕೆಳಗಡೆ ಮನೆಯವ್ರದ್ದು. ಅವರು ಅವತ್ತು ನಾನು ಊರಿಗೆ ಹೋಗೋ ಮೊದಲು ಇದಕ್ಕೆ ಹೆಸ್ರು ಕಾಳು ಪಲ್ಯ ಮಾಡೋದಕ್ಕೆ ಹೆಸ್ರು ಕಾಳು ಬೇಯಿಸೋದಕ್ಕೆ ಅಂತ ಇಟ್ಟಿದ್ರಂತೆ. ಆ ನೀರಲ್ಲಿ ಬಸ್ಸಾಂಬಾರು ಮಾಡಿಕೊಡು ವಿನುತಾ ಅಂತ ಕೊಟ್ಟಿದ್ದರು. ಬಟ್ ನಾನು ಊರಿಗೆ ಹೋದ್ನಲ್ಲ, ಫ್ರಿಜ್ಜಲ್ಲಿ ಹಂಗೆ ಇಟ್ಬಿಟ್ಟು ಹೊರ್ಟೋಗಿದ್ದೆ. ಇವತ್ತು ಬಂದು ನೋಡಿ ಎಲ್ಲ ಚೆಲ್ಲಿ ಪಾತ್ರೆನ ವಾಶ್ ಮಾಡಿಟ್ಟೆ. ಈಗ ಬಾಲ್ಕನಿಗೆ ಬಟ್ಟೆ ಒಣಗಾಕೋಣ ಅಂತ ಹೋದೆ. ನನ್ನ ಹಿಂದೆ ನನ್ನ ಮಗನೂ ಬಂದ. ಫೈನಲಿ ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸಿ ಬೆಡ್ರೂಮಿಗೆ ಬಂದೆ. ಬೆಡ್ರೂಮಲ್ಲೂ ತುಂಬ ಗಲೀಜಾಗ್ಬಿಟ್ಟಿತ್ತು, ಧೂಳೆಲ್ಲ ಇತ್ತು. ನಮ್ಮ ಯಜಮಾನ್ರು 3 ದಿನ ಮನೇಲೇ ಇದ್ದರು, ನಾವು ಒಂದು ವಾರ ಮನೇಲಿರಲಿಲ್ಲ. ನಮ್ಮ ಯಜಮಾನ್ರು ಬಾಲ್ಕನಿ ಡೋರೆಲ್ಲ ತೆಗೆದು ಬಿಟ್ಬಿಡ್ತಾರೆ, ಗಾಳಿ ಬರಲಿ, ನ್ಯಾಚುರಲ್ ಗಾಳಿ ಅಂತ. ಫ್ಯಾನ್ ಗಾಳಿ ಅವ್ರಿಗೆ ಹೀಟಂತೆ. ಹಾಗಾಗಿ ತುಂಬ ಧೂಳು ಬಂದ್ಬಿಟ್ಟಿತ್ತು. ಬೆಡ್ಡೆಲ್ಲ ಕ್ಲೀನ್ ಮಾಡಿ ಅದೆಲ್ಲ ಒದ್ರಿ, ಬೆಡ್ಶೀಟೆಲ್ಲ ಒದ್ರಿ, ಅದೆಲ್ಲ ಫೋಲ್ಡ್ ಮಾಡಿಟ್ಟೆ. ನಮ್ಮ ಮನೇಲಿ ಲವ್ ಬರ್ಡ್ಸ್ ಇದ್ದಾವೆ, ಅದಕ್ಕೆ ಫುಡ್ ಹಾಕ್ತೀವಲ್ಲ, ಆ ಫುಡ್ಡು ಸೀಡ್ಸ್ ಎಲ್ಲ ತಿಂದು ಮತ್ತು ಅದೆಲ್ಲ ಕಾಳು ಒಳಗಡೆ ಎಲ್ಲ ತೊಗೊಂಡು ಅದು ಪುಡಿ ಪುಡಿ ಆಗಿರುತ್ತೆ. ಅದೆಲ್ಲ ಗಾಳಿಗೆ ರೂಮ್ಗೆ ಬಂದ್ಬಿಟ್ಟಿತ್ತು. ಎಲ್ಲ ಆ ಒಟ್ಟು ಥರ ಇರುತ್ತಲ್ಲ, ಅದೆಲ್ಲ ರೂಮ್ ಒಳಗೆ ಬಂದ್ಬಿಟ್ಟಿತ್ತು. ಬೆಡ್ ಮೇಲೆ, ರೂಮಲ್ಲಿ ಎಲ್ಲದ್ರ ಮೇಲೆ ಬಂದ್ಬಿಟ್ಟಿತ್ತು. ಅದೆಲ್ಲ ಒದ್ರಿ ಹಾಸಿ ಮತ್ತು ಬೆಡ್ಶೀಟೆಲ್ಲ ಹಾಸಿ ಬೆಡ್ ಮೇಲೆ ಬ್ಲ್ಯಾಂಕೆಟೆಲ್ಲ ಫೋಲ್ಡ್ ಮಾಡಿಟ್ಟು ಮಿರರೆಲ್ಲ ಒರೆಸ್ಕೊತಾ ಇದ್ದೀನಿ. ಮಿರರೆಲ್ಲ ಒರೆಸಿ ಮತ್ತು ಆ ರ್ಯಾಕ್ ಬಂದು ಮೀಶೋಯಿಂದ ಬೈ ಮಾಡಿದ್ದೆ. ಅದು ಬೇರೆ ಇದು ಮಿರರ್ ಕೊಟ್ಟಿದ್ದರು. ಅಲ್ಲಿ ನಾನು ನನ್ನ ಇದು ಎಲ್ಲ ಮೇಕಪ್ ಐಟಮೆಲ್ಲ ಈ ಇದ್ರಲ್ಲಿ ಇಟ್ಟಿದ್ದೆ ನಮ್ಮ ಕಬೋರ್ಡ್ ಒಳಗಡೆ. ಏನಕ್ಕೆ ಆದರೂ ಅದನ್ನು ತೆಗಿಬೇಕಿತ್ತು, ಅದಕ್ಕೆ ಅದು ತೊಗೊಂಡೆ. ಅದರೊಳಗೂ ಧೂಳಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ಹಾಲಿಗೆ ಬಂದೆ. ಹಾಲಲ್ಲೂ ಅದೇ ಥರ ಧೂಳಿತ್ತು. ಯಪ್ಪ, ಸಾಕಾಗೋಯ್ತು ಧೂಳು ಕೊಡುವಷ್ಟರಲ್ಲಿ ನನಗೆ. ಡಸ್ಟ್ ಅಲರ್ಜಿ ಥರನೇ ಆಗೋಯಿತು. ನಾನು ಧೂಳು ಕೊಡವಿ ಕೊಡವಿ ಅದೆಲ್ಲ ಮುಗಿಸ್ಕೊಂಡು ಫೈನಲಿ ಹಾಲಲ್ಲಿ ದಿವಾನ್ ಕಾಟ್ ಮೇಲೆಲ್ಲ ಒದ್ರಿದ್ದು ಬೆಡ್ಶೀಟೆಲ್ಲ ಹಾಸಿ, ಮತ್ತು TV ಯೂನಿಟೆಲ್ಲ ಒರೆಸ್ಕೊಂಡು, TV ಎಲ್ಲ ಒರೆಸ್ಕೊಂಡು, ಚೇರೆಲ್ಲ ಒರೆಸ್ಕೊಂಡು, ಫ್ರಿಜ್ಜೆಲ್ಲ ಒರೆಸಿ, ಎಲ್ಲ ಮುಗಿಸಿ ಫೈನಲಿ ಕಸ ಗುಡಿಸ್ಕೊಂಡೆ. ಕಸ ಗುಡಿಸ್ಬಿಟ್ಟು ಸ್ಟಾಪ್ ಮಾಡಿಬಿಟ್ಟೆ. ಮನೆಯೆಲ್ಲ ಒರ್ಸೋಕೆ ಹೋಗಿಲ್ಲ, ನಾಳೆ ಮಾಡ್ಕೊಳ್ಳೋಣ ಅಂತ. ತುಂಬಾ ಸುಸ್ತಾಗಿಬಿಡ್ತು ನನಗೆ. ಹೊಟ್ಟೆ ತುಂಬ ಹಶ್ವಾಗ್ತಿತ್ತು. ಆದ್ರೂ ಕೆಲಸ ಎಲ್ಲ ಮುಗಿಸ್ಕೊಬಿಡೋಣ ಅಂತ ಮಾಡ್ತಿದ್ದೆ. ಇದೆಲ್ಲ ಮುಗಿಸೋ ಅಷ್ಟರಲ್ಲಿ 7 ಗಂಟೆ, 7 ಓ ಕ್ಲಾಕ್ ಆಗೋಯಿತು. ಆಮೇಲೆ ಹೋಗಿ ನಾನೊಂದು ಲೋಟ ಟೀ ಮಾಡಿ ಕುಡಿದು, ನನ್ನ ಮಗನಿಗೊಂದು ಲೋಟ ಹಾಲು ಮಾಡಿ ಕುಡಿಸಿ ಹೊರಗಡೆ ಹೋಗಿದ್ವಿ ನಾವು. ನಾನು ನನ್ನ ಮಗ ಇಬ್ಬರು ಹೊರಗಡೆ ಹೋಗಿದ್ವಿ. ಊಟ ತೊಗೊಬರೋಣ ಅಂತ, ಏನಾದರೂ ತೊಗೊಬರೋಣ ಅಂತ ಹೋದ್ವಿ. ದೋಸೆ ಇತ್ತು, ದೋಸೆ ತೊಗೊಂಡು ಬಂದ್ವಿ. ನಾನು ಫೈನಲಿ ದೋಸೆ ತೊಗೊಬರೋಣ ಅಂತಲೇ ಹೋಗಿದ್ದೆ, ದೋಸೆನೇ ಸಿಕ್ತು ಸದ್ಯ, ತೊಗೊಂಡು ಬಂದ್ವಿ. ತೊಗೊಂಡು ಬಂದು ಮನೆಯೆಲ್ಲ ಕ್ಲೀನ್ ಆಯಿತು. ಫೈನಲಿ ನಮ್ಮ ಮನೆ ಈ ಥರ ಕಾಣಿಸ್ತಿದೆ, ಎಲ್ಲ ಗಲೀಜಾಗ್ಬಿಟ್ಟಿತ್ತು. ಹಾಲೆಲ್ಲ ಕ್ಲೀನ್ ಮಾಡಿ, ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ, ಸಿಂಕ್ ತೊಳೆದು, ಸ್ಟವ್ವೆಲ್ಲ ಒರೆಸಿ, ಎಲ್ಲ ಕ್ಲೀನ್ ಮಾಡಿ, ಬೆಡ್ಶೀಟೆಲ್ಲ ಹಾಸಿ ಎಲ್ಲ ಕ್ಲೀನ್ ಆಯಿತು. ಆಮೇಲೆ ನಮ್ಮ ಲವ್ ಬರ್ಡ್ಸ್ಗೆ ಊಟ ಹಾಕೋಣ ಅಂತ ಹೋದ್ವಿ. ನನ್ನ ಮಗ ಬಂದು, "ಆಪುಗೆ ಊಟ ಹಾಕ್ತಿದ್ಯಮ್ಮ?" ಅಂದ. "ಹ್ಞೂ, ಹಾಕ್ತಿದ್ದೀನಿ ಮಗನೇ" ಅಂತ ಅಂದೆ. ಆಮೇಲೆ ಅವನು ಹೋದ. ನಾನು ಅದಕ್ಕೆಲ್ಲ ಸೀಡ್ಸ್ ಹಾಕ್ಬಿಟ್ಟು ಮತ್ತು ನೀರು ಇಟ್ಬಿಟ್ಟು ಬಂದೆ. ಬಂದು ನನ್ನ ಮಗನಿಗೆ ಊಟ ತಿನ್ನಿಸಿ, ಅವನಿಗೆಲ್ಲ ಊಟ ಆದಮೇಲೆ ನಾನು ಊಟ ತಿಂದು, ಪಾತ್ರೆ ಎಲ್ಲ ತೊಳೆದು, ಸ್ವಲ್ಪ ಊರಿಂದ ಹಾಲು ತಂದಿದ್ದೆ, ಹಾಲೆಲ್ಲ ಕಾಯ್ಸೋದಕ್ಕಿಟ್ಟೆ. ಅವೆಲ್ಲ ಕಾಯ್ದಾದಮೇಲೆ ಎತ್ತಿಟ್ಬಿಟ್ಟು ವೀಡಿಯೋ ಎಡಿಟ್ ಮಾಡೋಣ ಅಂತ ಬಂದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಗೆ ಶೇರ್ ಮಾಡಿ. ವಿಡಿಯೋ ನೋಡ್ತೀರಾ ಫ್ರೆಂಡ್ಸ್, ಯಾರೂ ಸಬ್ಸ್ಕ್ರೈಬೇ ಆಗಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you for watching. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Love you, bye, take care.